ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಕುರಿತಂತೆ ಸತೀಶ್ ಜಾರಕಿಹೊಳಿ ಡೈರೆಕ್ಟ್ ಹಿಟ್. ಹೌದು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅಂದ ಸಂದರ್ಭದಲ್ಲಿ ನಮಗೆ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅನ್ನುವಂತಹ ವಿಚಾರವನ್ನ ಸತೀಶ್ ಜಾರಕಿಹೊಳಿ ಪ್ರಸ್ತಾಪ ಮಾಡಿದ್ದಾರೆ. ಓಟು, ಪಾಪ್ಯುಲರ್ ಇದೆರಡೂ ಇರುವವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಡಿಕೆ ಶಿವಕುಮಾರ್ ಆ ಸ್ಥಾನದಲ್ಲಿ ಮುಂದುವರಿಬೇಕಾ ಬೇಡವಾ? ಇದರ ಬಗ್ಗೆ ಹೈಕಮಾಂಡೇ ಸ್ಪಷ್ಟಪಡಿಸಬೇಕು. ಹೈಕಮಾಂಡ್ ಅದನ್ನ ಸ್ಪಷ್ಟಪಡಿಸಲಿ ಅಂತ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಗೊಂದಲ ಇಲ್ಲ, ಗೊಂದಲ ಇಲ್ಲ ಅಂತ ಏನೇ ಸಮರ್ಥನೆ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ರು ಕೂಡ ನೋಡಿ, ಓಪನ್ ಸ್ಟೇಟ್ಮೆಂಟ್ಗಳು ಎಲ್ಲವೂ ಸರಿ ಇಲ್ಲ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡ್ತಾ ಇದೆ. ಡಿಕೆ ಶಿವಕುಮಾರ್ ಅಧ್ಯಕ್ಷ ಸ್ಥಾನಕ್ಕಾಗಿ ಹಠ ಮಾಡ್ತಿದ್ದಾರೆ ಎನ್ನುವಂತ ವಿಚಾರ. ಕೆಲಸ ಮಾಡೋರ್ ಬೇಕು, ಆದಷ್ಟು ಬೇಗ ಹೊಸ ಕೆಪಿಸಿಸಿ ಅಧ್ಯಕ್ಷರ ನೇಮಕವಾಗಬೇಕು. ನನ್ನನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ನಾನು ಕೇಳ್ತಾ ಇಲ್ಲ. ಪೂರ್ಣ ಪ್ರಮಾಣದ ಅಧ್ಯಕ್ಷರ ನೇಮಕದ ಬಗ್ಗೆ ಚರ್ಚೆಯಾಗಿದೆ. ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಸಂಘಟನೆ ಬಗ್ಗೆ ಚರ್ಚೆ ಮಾಡಿದ್ದೇನೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಸಂಘಟನೆ ಮೀನ್ಸ್ ಏನು ಸರ್?
ಸಂಘಟನೆ ಅಂದರೆ 28ರ ಸಂಘಟನೆ, 28 ಚುನಾವಣೆ ಗೆಲ್ಲಬೇಕಲ್ಲ, ಅದ್ರ ಬಗ್ಗೆ ಪಕ್ಷ ಹೇಗಿರಬೇಕು, ಯಾವ ಹೋಗ್ಬೇಕು, ಏನೇನು ಮಾಡಬೇಕು, ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ, ಅದನ್ನು ಮತ್ತೆ ಸರಿ ಮಾಡ್ಕೊಳ್ಳುವಂಥ ಬಗ್ಗೆ ಚರ್ಚೆ ಆಗಿದೆ.
ತಾವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರವಾಗಿ ಏನಾದರೂ ಚರ್ಚೆ ಮಾಡ್ತೀವಿ
ಪ್ಲಾನ್ಸ್ ಕೊಟ್ಟಿದ್ದೀರ ಸರ್?
ಆ ಚರ್ಚೆ ಇನ್ನೂ ಮಾಡಿದ್ವಿ, ನಿನ್ನೂ ಮಾಡಿದ್ವಿ. ಮಾಡೋಂಗಿದ್ರೆ ಆದಷ್ಟು ಬೇಗ ಹೊಸ ಅಧ್ಯಕ್ಷನ, ಇಲ್ಲ ಇದ್ದವ್ರನ್ನ ಮುಂದುವರಿಸಿ, ಇಲ್ಲ ಹೊಸ ಮಾಡೋದ್ರೆ ಬೇಗ ಮಾಡಿ. ಗೊಂದಲ ಇದೆ, ಅದು ಬರೀ ಚರ್ಚೆ ಅದೇ ಆಗ್ತಾಯಿದೆ. ಯಾವ್ದಕ್ಕಾರು ಒಂದು ಇತಿಶ್ರೀ ಮಾಡಿ ಹೇಳಿದ್ದೀವಿ. ನೋಡೋಣ, ಇದು 25ರ ನಂತರ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಧ್ಯಕ್ಷ ಜೊತೆ, CM ಜೊತೆ ಅಂತ ಹೇಳಿದ್ರೆ ನಮ್ಮದು.
ಅಲ್ಲ, ನೀವೇನಾದ್ರೂ
ಅಲ್ಲ ಸರ್,
ನೀವು ಕ್ಲೈಮ್ ಮಾಡಿದ್ರೆ
ಹೇಳಿದ್ರಾ ಸರ್?
ಪೂರ್ಣ ಪ್ರಮಾಣದ ಬೇಕು ಅನ್ನೋದಾದ್ರೆ ಸರ್, ನೀವು ಬೇರೆ ಹುದ್ದೆಗಳನ್ನ ತ್ಯಾಗ ಮಾಡಬೇಕು ಅನ್ನುವಂಥದ್ದು ಸರ್.
ಅದು ಗೊತ್ತಿಲ್ಲ, ಅದೇನು ತ್ಯಾಗ ಮಾಡೋದು ಅದು ಅದು ಆ ವಿಷಯ ಗೊತ್ತಿಲ್ಲ. ನಾವು ಬರೀ ಅಧ್ಯಕ್ಷದ ಬಗ್ಗೆ ಮಾತ್ರ ಹೇಳಿದ್ವಿ. ಮಿಕ್ಕಿದ್ದೆಲ್ಲ ಅದು ಡೆಲ್ಲಿ ಅವ್ರಿಗೆ CM ಅಧ್ಯಕ್ಷಕ್ಕೆ ಬಿಟ್ಟು ಕೊಟ್ಟಂಥ ವಿಚಾರ, ಅವರು ಚರ್ಚೆ ಮಾಡಬೇಕು.
ಸರ್, ತಮ್ಮ ಅಭಿಪ್ರಾಯ ಏನಾದರೂ ಹೇಳಿದ್ರೆ ಸರ್ ತಾವು ಅಧ್ಯಕ್ಷ ಕಾರ್ಯಕ್ಕೆ ಸಂಬಂಧಪಟ್ಟಂಗೆ?
ನಾ ಅದೇ ಹೇಳಿದೆ ಲಾಸ್ಟ್ ಟೈಮ್ ನಿಮ್ಗೆ ಈಗಾಗಲೇ ಹೇಳಿದ್ದೆ, ವೋಟ್ ತರೋರು ಅಧ್ಯಕ್ಷ ಆಗಬೇಕು, ಸುಮ್ಮನೆ ಆ ಥರ ಆಗಬಾರ್ದಂತ ಮುಂಚೆನೂ ನಾನು ಹೇಳಿದ್ದೆ. ಯಾರೋ ಅಧ್ಯಕ್ಷ ಮಾಡಿ ವೋಟ್ ತರೋರು ಆಗಬೇಕು, ಪಾಪ್ಯುಲರ್ ಇರಬೇಕು, ಮುಂದಿನ ಚುನಾವಣೆ ನಮ್ಗೆ ಅನುಕೂಲ ಆಗ್ಬೇಕಂತ ಹೇಳಿದ್ದೆ. ನಿನ್ನೆ ಕೂಡ ಅದನ್ನೇ ಹೇಳಿದ್ದೆ ನಾನು ಅಷ್ಟೇ.
ಅಂದ್ರೆ
ಅಲ್ಲ ಸರ್, ಈಗ ಬದಲಾವಣೆ ಮಾಡೋದಾದ್ರೆ ನನ್ಗೆ ಅವಕಾಶ ಕೊಡಿ ಅಂತ ಕೇಳಿದ್ದೀರ?
ಇಲ್ಲ, ನಾನು ಅವಕಾಶ ಕೊಡಿ ಅಂತ ಕೇಳಿಲ್ಲ.
ಸೊ ಅದು ಪಾರ್ಟಿಗೆ ಬಿಟ್ಟಂಥ ವಿಚಾರ.
ಸರ್, ತಾವು ಒಂದು ಮಾತು ಹೇಳಿದ್ರೆ ಯಾರು ಪಕ್ಷಕ್ಕೆ ಇದಾಗತ್ತಾರ ಮತಗಳು ಬರೋ ಥರದ್ದು ಲೆಕ್ಕಾಚಾರ ಇದೆ ಸರ್. ಅಂದ್ರೆ ಇತ್ತೀಚಿಗಿನ ಚುನಾವಣೆಯಲ್ಲಿ ಅಹಿಂದ ಎಷ್ಟು ವರ್ಕೌಟ್ ಆಗಿದೆ, ಅಹಿಂದ ಸಮುದಾಯಕ್ಕೆ ಕೊಡಬೇಕು ಅನ್ನೋ ಆ ಅರ್ಥದಲ್ಲಿ ನೀವೇನಾದ್ರು ಕೇಳಿದ್ರ?
ಅದನ್ನೇ ಹೇಳಿಲ್ಲ, ಯಾರೇ ತರ್ಬೋದು, ಯಾವುದೇ ಇದೇ ಜಾತಿ ಅಂತಲ್ಲ, ಅವನು ಓಟ್ ತರುವಂಥ ಶಕ್ತಿ ಇರಬೇಕು ಅಷ್ಟು ನಮ್ಮ ಡಿಮಾಂಡ್ ಇದೆ ಅಷ್ಟು. ಮುಂಚೆಯಿಂದ ಇದೆ, ಈಗೂ ಇದೆ ಅಷ್ಟೇ.
ನೀವು ಆಗಿ ಅಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಲ್ಲಿಂದಲೇ ಅಂತ ಇದೆ ಹೈಕಮಾಂಡ್ ಅವರೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ನಿಮಗೆ ಅಂತ.
ಇಲ್ಲ, ಇನ್ನೂ ಬಂದಿಲ್ಲ, ಇನ್ನೂ ಚರ್ಚೆ ಆಗ್ಬೇಕ್ರಿ, ಅದು ಆಗಬೇಕು. ಅದು ಯಾವಾಗ ಮಾಡ್ತಾರಂತ ಚರ್ಚೆ ಪ್ರಾರಂಭ ಆಗ್ತದೆ.
ಚರ್ಚೆ ಶುರುವಾಗಿದೆ ಸರ್, ನೀವು ಒಪ್ತಾ ಇಲ್ಲ ಇನ್ನೂ ಅಂತ ಇದೆ.
ಇನ್ನೂ ಚರ್ಚೆ ಇನ್ನೂ ಪ್ರಾರಂಭ ಆಗಿರಲಿಲ್ಲ. ಚರ್ಚೆ ಪ್ರಾರಂಭ ಆದ್ಮ್ಯಾಗ ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಹೇಳ್ಬೋದು. ಚರ್ಚೆ ಪ್ರಾರಂಭ ಆಗಿಲ್ಲ ಇನ್ನೂ.
ಇನ್ನು 2-3 ತಿಂಗಳಲ್ಲೇ ನೀವೇ ಆಗ್ತೀರಿ ಅಂತೇಳಿ ಈಗಾಗಲೇ ಅಧಿಕೃತವಾಗಿ.
ಹಿಂಗೆ 23ರಲ್ಲಿ ನಮ್ದು ಏನೋ ಸ್ಪೀಡ್ ಇತ್ತು, ಅದಿಲ್ಲ ಅನ್ನೋದು ಅಷ್ಟೇ ವಾದ ನಮ್ದು. ಹಾಗೆ ಬರಬೇಕು, 23 ಬಿಫೋರ್ ಎಲೆಕ್ಷನ್ ಹಾಗೆ ಬೇಕಷ್ಟೆ.
ಸರ್, ಬೆಳಗಾವಿಯ
ಅಲ್ಲೇ ಕೇಳಿದ್ವಿ, ನನಗೂ ಟೈಮ್ ಕೊಡಿ, ಭಾಳಷ್ಟು ಜನ ಮಾತಾಡೋರಿದ್ದಾರೆ ಕೇಳಿದ್ವಿ, ಅವ್ರು ಕೊಟ್ಟಿದ್ರು. ಒಂದು 5-6 ಜನ ಭೇಟಿಯಾಗಿದ್ರು ಎಲ್ಲರೂ, ನಾನು ಭೇಟಿಯಾಗಿದ್ದೆ ಅಷ್ಟೇ.
ಹಾ ಸರ್, ಆ ಭೇಟಿ ಸಮಾಧಾನ ತಂದಿದೆಯಾ ಸರ್? ನಿಮ್ಮ ನೋವುಗಳನ್ನೆಲ್ಲ ಹೇಳ್ಕೊಂಡಿದ್ದೀರಾ ಹೇಗೆ ಅಂತ?
ನೋಡಿ, ಒಂದೇ ಸಾರಿಗೆ ಎಲ್ಲನೂ ಸಮಸ್ಯೆ ಪರಿಹಾರ ಆಗೋಲ್ಲ. ಪಾಲಿಟಿಕ್ಸು ರಾಜಕೀಯದ ವೇಟ್ ಮಾಡಬೇಕಾಗ್ತೈತೆ ಕೆಲವಕ್ಕೆ, ಕೆಲವು ತಕ್ಷಣ ಆಗ್ತದೆ. ಇವೆಲ್ಲ ಸ್ವಾಭಾವಿಕ, ಎಲ್ಲ ರಾಜಕೀಯ ಸಿಸ್ಟಮ್ನಲ್ಲಿ ಒಂದೇ ಸಾರಿ ಎಲ್ಲನೂ ಆಗೋಲ್ಲ.
ಜಿಲ್ಲಾ ಕಚೇರಿ ವಿಚಾರದಲ್ಲಿ ಯಾಕೆ ಸರ್ ಅಷ್ಟು ತಿಕ್ಕಾಟ?
ತಿಕ್ಕಾಟ ಏನಿಲ್ಲ, ಅಲ್ಲೇ ನಿನ್ ಕ್ಲಿಯರ್ ಇದೆ, ಅದು ತಿಕ್ಕಾಟ ಏನಿಲ್ಲ. ಸೊ ನಾವು ಯಾರ್ಯಾರು ಮಾಡಿದ್ರೆ ಅವ್ರಿಗೆ ಶ್ರೇಯಸ್ ಹೋಗ್ಬೇಕು ಅಂತ ನಾವು ಹೇಳಿದ್ದು ಅಷ್ಟೇ, ಅದನ್ನು ಹೇಳಿ ಅಂತ ಹೇಳಿದ್ದೀವಿ.
ವೈಯಕ್ತಿಕವಾಗಿ ಎಷ್ಟು ಖರ್ಚು ಮಾಡಿದ್ರಿ ಸರ್ ತಾವು?
ಸುಮಾರು ಖರ್ಚಾಗಿದೆ, ನಮ್ಮದು ಪಾತ್ರ ಹೆಚ್ಚಿದೆ, ಎಲ್ಲಕ್ಕಿಂತ ಹೆಚ್ಚಿದೆ. ನೆಕ್ಸ್ಟ್ ರಮೇಶ್ ಜಾರಕಿಹೊಳಿದಿದೆ, ನೆಕ್ಸ್ಟ್ ಬೇರೆ ಅವ್ರದ್ದು ಎಲ್ಲರದು ಕೂಡಿ ಇದೆ, ಹಿಂಗಿದೆ, ಎಲ್ಲರೂ ಮಾಡಿದ್ದಾರೆ.
ಬಟ್ ಈಗ ಅವರು ಬಿಂಬಿಸ್ಕೊಳ್ತಾ ಇದ್ದಾರೆ ನಾವೇ ಮಾಡಿರೋದು.
ನಮ್ಮ MLAಗಳು ಕೊಟ್ಟಿದ್ರು, ಮಾಜಿ MLAಗಳು ಕೊಟ್ಟಿದ್ದಾರೆ, ಎಲ್ಲರೂ ಅದು ಕೊಟ್ಟಾರೆ. ಅವ್ರ ಹೆಸರು ಯಾರ್ದು ಬರೋಲ್ಲ.
ನೀವೆಲ್ಲ ಖರ್ಚು ಮಾಡಿದ್ರು ಕ್ರೆಡಿಟ್ ಒಬ್ರು ತಗೊಂಡು ಹೊಟ್ಟೆ ಸರ್.
ಕ್ರೆಡಿಟ್ ಒಬ್ರಿಗೆ ಬರ್ತಾ ಇದೆಯಲ್ಲ,
ಅದನ್ನೇ ಅಧ್ಯಕ್ಷ ಹೇಳಿದ್ವಿ ನಾವು, ಅದನ್ನೇ ಅವ್ರಿಗೆ ಅಧ್ಯಕ್ಷ ಹೇಳಿದ್ವಿ ಎಲ್ಲರದು.
ಅಧ್ಯಕ್ಷ ಎತ್ಬಿಟ್ಟಿರೋದಂತ
ಅಲ್ಲ ಅಲ್ಲ ಸರ್, ಅದನ್ನು
ಸರ್, ತಾವು ಸಂಘಟನೆ ಮೀನ್ಸ್ ಏನು ಸರ್?
ಸಂಘಟನೆ ಅಂದರೆ 28ರ ಸಂಘಟನೆ, 28 ಚುನಾವಣೆ ಗೆಲ್ಲಬೇಕಲ್ಲ, ಅದ್ರ ಬಗ್ಗೆ ಪಕ್ಷ ಹೇಗಿರಬೇಕು, ಯಾವ ಹೋಗ್ಬೇಕು, ಏನೇನು ಮಾಡಬೇಕು, ಏನು ಪ್ಲಸ್ ಇದೆ, ಏನು ಮೈನಸ್ ಇದೆ, ಅದನ್ನು ಮತ್ತೆ ಸರಿ ಮಾಡ್ಕೊಳ್ಳುವಂಥ ಬಗ್ಗೆ ಚರ್ಚೆ ಆಗಿದೆ.
ತಾವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರವಾಗಿ ಏನಾದ್ರು ಚರ್ಚೆ ಮಾಡಿ
ಪ್ಲಾನ್ಸ್ ಕೊಟ್ಟಿದ್ದೀರ ಸರ್?
ಆ ಚರ್ಚೆ ಇನ್ನೂ ಮಾಡಿದ್ವಿ, ನಿನ್ನೂ ಮಾಡಿದ್ವಿ. ಮಾಡೋಂಗಿದ್ರೆ ಆದಷ್ಟು ಬೇಗ ಹೊಸ ಅಧ್ಯಕ್ಷನ, ಇಲ್ಲ ಇದ್ದವ್ರನ್ನ ಮುಂದುವರಿಸಿ, ಇಲ್ಲ ಹೊಸ ಮಾಡೋದ್ರೆ ಬೇಗ ಮಾಡಿ. ಗೊಂದಲ ಇದೆ, ಅದು ಬರೀ ಚರ್ಚೆ ಅದೇ ಆಗ್ತಾಯಿದೆ. ಯಾವ್ದಕ್ಕಾರು ಒಂದು ಇತಿಶ್ರೀ ಮಾಡಿ ಹೇಳಿದ್ದೀವಿ. ನೋಡೋಣ, ಇದು 25 ನಂತರ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಧ್ಯಕ್ಷ ಜೊತೆ, CM ಜೊತೆ ಅಂತ ಹೇಳಿದ್ರೆ ನಮ್ಮದು.
ಅಲ್ಲ, ನೀವೇನಾದ್ರೂ
ಅಲ್ಲ ಸರ್,
ನೀವು ಕ್ಲೈಮ್ ಮಾಡಿದ್ರೆ
ಬೇಗ ಆಗಿ ಅಂತ ಇದಾರಲ್ಲ ನಿಮ್ಗೆ.
ಸರ್,
ಪೂರ್ಣ ಪ್ರಮಾಣದ ಬೇಕು ಅನ್ನೋದಾದ್ರೆ ಸರ್, ಈ ಬೇರೆ ಹುದ್ದೆಗಳನ್ನ ತ್ಯಾಗ ಮಾಡಬೇಕು ಅನ್ನುವಂಥದ್ದು ಸರ್.
ಅದು ಗೊತ್ತಿಲ್ಲ, ಅದೇನು ತ್ಯಾಗ ಮಾಡೋದು ಅದು ಆ ವಿಷಯ ಗೊತ್ತಿಲ್ಲ. ನಾವು ಬರೀ ಅಧ್ಯಕ್ಷ ಬಗ್ಗೆ ಮಾತ್ರ ಹೇಳಿದ್ವಿ, ಮಿಕ್ಕಿದ್ದೆಲ್ಲ ಅದು ಡೆಲ್ಲಿ ಅವರಿಗೆ CM ಅಧ್ಯಕ್ಷಕ್ಕೆ ಬಿಟ್ಟು ಕೊಟ್ಟಂಥ ವಿಚಾರ, ಅವರು ಚರ್ಚೆ ಮಾಡಬೇಕು.
ಸರ್, ತಮ್ಮ ಅಭಿಪ್ರಾಯ ಏನಾದ್ರು ಹೇಳಿದ್ರೆ ಸರ್ ತಾವು ಅಧ್ಯಕ್ಷ ಗಾದಿಗೆ ಸಂಬಂಧಪಟ್ಟಂಗೆ
ನಾನು ಅದೇ ಹೇಳಿದೆ ಲಾಸ್ಟ್ ಟೈಮ್ ನಿಮ್ಗೆ ಈಗಲೇ ಹೇಳಿದ್ದೆ, ವೋಟ್ ತರೋರು ಅಧ್ಯಕ್ಷ ಆಗಬೇಕು, ಸುಮ್ಮನೆ ಆ ಥರ ಆಗಬಾರ್ದಂತ ಮುಂಚೆನೂ ನಾನು ಹೇಳಿದ್ದೆ. ಯಾರೋ ಅಧ್ಯಕ್ಷ ಮಾಡಿ ಓಟ್ ತರೋರು ಆಗಬೇಕು, ಪಾಪ್ಯುಲರ್ ಇರಬೇಕು, ಮುಂದಿನ ಚುನಾವಣೆ ನಮ್ಗೆ ಅನುಕೂಲ ಆಗ್ಬೇಕಂತ ಹೇಳಿದ್ದೆ. ನಿನ್ನೆ ಕೂಡ ಅದನ್ನೇ ಹೇಳಿದ್ದೆ ನಾನು ಅಷ್ಟೇ.
ಅಂದ್ರೆ
ಅಲ್ಲ ಸರ್, ಈಗ ಬದಲಾವಣೆ ಮಾಡೋದಾದ್ರೆ ನನ್ಗೆ ಅವಕಾಶ ಕೊಡಿ ಅಂತ ಕೇಳಿದ್ದೀರಾ?
ಇಲ್ಲ, ನಾನು ಅವಕಾಶ ಕೊಡಿ ಅಂತ ಕೇಳಿಲ್ಲ. ಸೊ ಅದು ಪಾರ್ಟಿಗೆ ಬಿಟ್ಟಂಥ ವಿಚಾರ.
ಸರ್, ತಾವು ಒಂದು ಮಾತು ಹೇಳಿದ್ರೆ ಯಾರು ಪಕ್ಷಕ್ಕೆ ಇದಾಗತ್ತಾರ ಮತಗಳು ಬರತ್ತಾರ ಅನ್ನೋ ಲೆಕ್ಕಾಚಾರದಲ್ಲಿಲ್ಲ. ಅಂದ್ರೆ ಇತ್ತೀಚಿಗಿನ ಚುನಾವಣೆಯಲ್ಲಿ ಅಹಿಂದ ಎಷ್ಟು ವರ್ಕೌಟ್ ಆಗಿದೆ, ಅಹಿಂದ ಸಮುದಾಯಕ್ಕೆ ಕೊಡಬೇಕು ಅನ್ನೋ ಆ ಅರ್ಥದಲ್ಲಿ ನೀವೇನಾದ್ರು ಕೇಳಿದ್ರ?
ಅದನ್ನೇ ಹೇಳಿಲ್ಲ, ಯಾರೇ ತರ್ಬೋದು, ಯಾವುದೇ ಇದೇ ಜಾತಿ ಅಂತಲ್ಲ, ಅವನು ಓಟ್ ತರುವಂಥ ಶಕ್ತಿ ಇರಬೇಕು ಅಷ್ಟು ನಮ್ಮ ಡಿಮಾಂಡ್ ಇದೆ ಅಷ್ಟು. ಮುಂಚೆಯಿಂದ ಇದೆ, ಈಗೂ ಇದೆ ಅಷ್ಟೇ.
ನೀವು ಹಾಗೆ ಅಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಲ್ಲಿಂದಲೇ ಅಂತ ಇದೆಯಲ್ಲ, ಹೈಕಮಾಂಡ್ ಅವರೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ನಿಮಗೆ ಅಂತ.
ಇಲ್ಲ, ಇನ್ನೂ ಬಂದಿಲ್ಲ, ಇನ್ನೂ ಚರ್ಚೆ ಆಗ್ಬೇಕ್ರಿ, ಅದು ಆಗಬೇಕು. ಅದು ಯಾವಾಗ ಮಾಡ್ತಾರಂತ ಚರ್ಚೆ ಪ್ರಾರಂಭ ಆಗ್ತದೆ.
ಚರ್ಚೆ ಶುರುವಾಗಿದೆ ಸರ್, ನೀವು ಒಪ್ತಾ ಇಲ್ಲ ಇನ್ನೂ ಅಂತ ಇದೆ.
ಇನ್ನೂ ಚರ್ಚೆ ಇನ್ನೂ ಪ್ರಾರಂಭ ಆಗಿಲ್ಲ. ಚರ್ಚೆ ಪ್ರಾರಂಭ ಆದ್ಮ್ಯಾಗ ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಹೇಳ್ಬೋದು. ಚರ್ಚೆ ಪ್ರಾರಂಭ ಆಗಿಲ್ಲ ಏನಾದ್ರು.
2-3 ತಿಂಗಳಲ್ಲೇ ನೀವೇ ಆಗ್ತೀರಿ ಅಂತೇಳಿ ಈಗಾಗಲೇ ಅಧಿಕೃತವಾಗಿ.
ಹಿಂಗೆ 23ರಲ್ಲಿ ನಮ್ದು ಏನೋ ಸ್ಪೀಡ್ ಇತ್ತು, ಅದಿಲ್ಲ ಅನ್ನೋದು ಅಷ್ಟೇ ವಾದ ನಮ್ಮ. ಹಾಗೆ ಬರಬೇಕು, 23 ಬಿಫೋರ್ ಎಲೆಕ್ಷನ್ ಹಾಗೆ ಬೇಕಷ್ಟೆ.
ಸರ್, ಬೆಳಗಾವಿಯ.
ಅಲ್ಲೇ ಕೇಳಿದ್ವಿ, ನನಗೂ ಟೈಮ್ ಕೊಡಿ, ಭಾಳಷ್ಟು ಜನ ಮಾತಾಡೋರಿದ್ದಾರೆ ಕೇಳಿದ್ವಿ, ಅವ್ರು ಕೊಟ್ಟಿದ್ದಾರೆ. ಒಂದು 5-6 ಜನ ಭೇಟಿಯಾಗಿದ್ರು ಎಲ್ಲರೂ, ನಾನು ಭೇಟಿಯಾಗಿದ್ದೆ ಅಷ್ಟೇ.
ಹಾ ಸರ್, ಆ ಭೇಟಿ ಸಮಾಧಾನ ತಂದಿದೆಯಾ ಸರ್? ನಿಮ್ಮ ನೋವುಗಳನ್ನೆಲ್ಲ ಹೇಳ್ಕೊಂಡಿದ್ದೀರಾ ಹೇಗೆ ಅಂತ ಸರ್?
ನೋಡಿ, ಒಂದೇ ಸಾರಿಗೆ ಎಲ್ಲನೂ ಸಮಸ್ಯೆ ಪರಿಹಾರ ಆಗೋಲ್ಲ. ಪಾಲಿಟಿಕ್ಸು ರಾಜಕೀಯದ ವೇಟ್ ಮಾಡಬೇಕಾಗ್ತೈತೆ ಕೆಲವಕ್ಕೆ, ಕೆಲವು ತಕ್ಷಣ ಆಗ್ತದೆ. ಇದೆಲ್ಲ ಸ್ವಾಭಾವಿಕ, ಎಲ್ಲ ರಾಜಕೀಯ ಸಿಸ್ಟಮ್ನಲ್ಲಿ ಒಂದೇ ಸಾರಿ ಎಲ್ಲನೂ ಆಗೋಲ್ಲ.
ಜಿಲ್ಲಾ ಕಚೇರಿ ವಿಚಾರದಲ್ಲಿ ಯಾಕೆ ಸರ್ ಅಷ್ಟು ತಿಕ್ಕಾಟ?
ತಿಕ್ಕಾಟ ಏನಿಲ್ಲ, ಅಲ್ಲೇ ನೀನು ಕ್ಲಿಯರ್ ಇದೆ, ಅದು ತಿಕ್ಕಾಟ ಏನಿಲ್ಲ. ಸೊ ನಾವು ಯಾರ್ಯಾರು ಮಾಡಿದ್ರೆ ಅವ್ರಿಗೆ ಶ್ರೇಯಸ್ಸು ಹೋಗ್ಬೇಕು ಅಂತ ನಾವು ಹೇಳಿದ್ದು ಅಷ್ಟೇ, ಅದನ್ನು ಹೇಳಿ ಅಂತ ಹೇಳಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.